ಐದನೇ ಸ್ಥಳ. ಶಿಲುಬೆಯನ್ನು ಹೊರಲು ಸಿರೇನ್ಯದ ಸೀಮೋನನು ಯೇಸುವಿಗೆ ನೆರವಾಗುತ್ತಾನೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಚಾಟಿ ಏಟಿನ ಪೆಟ್ಟುಗಳಿಂದ ಜರ್ಜರಿತರಾಗಿ ಯೇಸು ಅತೀವ ಕಷ್ಟದಿಂದ ನಡೆಯುತ್ತಿರುವುದನ್ನು ನೋಡಿ ದುಃಖಕ್ಕೀಡಾದ ಮಾತೆ ಸೀಮೋನನ ಆಗಮನದಿಂದ ಕಿಂಚಿತ್ತೂ ಸಾಂತ್ವನ ಪಡೆದರು. ಸಿರೇನ್ಯದ ಸೀಮೋನ ಆ ಮಾರ್ಗವಾಗಿ ಹಾದು ಹೋಗುವಾಗ ಸಿಪಾಯಿಗಳು ಶಿಲುಬೆ ಹೊತ್ತು ಯೇಸುವಿಗೆ ನೆರವಾಗಲು ಹೇಳುತ್ತಾರೆ. ತುಸು ಭಯವಿದ್ದರೂ ಮುಂದೆ ಬಂದು ಶಿಲುಬೆ ಹೊತ್ತು ಪ್ರಭುವಿಗೆ ನೆರವಾಗುತ್ತಾನೆ ಸಿಮೋನ. ಇದರಿಂದ ಯೇಸು ಸ್ವಲ್ಪ ದೂರವಾದರೂ ಶಿಲುಬೆ ಹೊರದೆ ಮುಂದೆ ಸಾಗಿದ್ದನ್ನು ಮೇರಿ ಮಾತೆ ನೋಡುತ್ತಾರೆ. ಪ್ರಾರ್ಥನೆ. ಪ್ರಿಯ ಮೇರಿ ಮಾತೆಯೇ, ನಾವು ಪ್ರಪಂಚದಲ್ಲಿ ನಮಗಾಗಿ ಮಾತ್ರ ಜೀವನ ಸಾಗಿಸದೆ ಕೆಲವರಿಗೆ ಕೆಲವು ರೀತಿಯಲ್ಲಾದರೂ ನೆರವಾಗಿ ದೈವ ಪ್ರೀತಿಯನ್ನು ಸಾರಿ ಕೃತಾರ್ಥರಾಗಲು ಪ್ರಾರ್ಥಿಸಿರಿ ತಾಯಿ. ನಮ್ಮ ಮೇಲೆ ದಯೆತೋರಿ ಸ್ವಾಮಿ, ನಮ್ಮ ಮೇಲೆ ದಯೆತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.